ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಒಂದರವರೆಗೆ ಉಡುಪಿಯಲ್ಲಿ ಬೃಹತ್ ಸ್ವದೇಶಿ ಹಬ್ಬ. ಪ್ರಧಾನಿ ನರೇಂದ್ರ ಮೋದಿಯವರ ಕನಸಿನ ಯೋಜನೆ ಸ್ವಾವಲಂಬಿ ಭಾರತದ ಪರಿಕಲ್ಪನೆಯ ನಿರ್ಭರ ಭಾರತ ಸ್ವದೇಶಿ ಸಂಕಲ್ಪ ಅಭಿಯಾನದ ಅಂಗವಾಗಿ ಸ್ವದೇಶಿ ಹಬ್ಬವು ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ದೊಡ್ಡನಗುಡ್ಡೆಯ ತೋಟಗಾರಿಕಾ ಇಲಾಖೆಯ ರೈತ ಸೇವಾ ಕೇಂದ್ರದ ಆವರಣದಲ್ಲಿ ಜರುಗಲಿದೆ.
ಲಕ್ಷಕಂಠ ಗೀತಾ ಪಾರಾಯಣಕ್ಕಾಗಿ ಉಡುಪಿ ಶ್ರೀಕೃಷ್ಣ ದೇವರ ಸನ್ನಿಧಿಗೆ ಆಗಮಿಸುತ್ತಿರುವ ಈ ದೇಶ ಕಂಡ ಮಹಾನ್ ನಾಯಕ, ನಮ್ಮ ಹೆಮ್ಮೆಯ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಕನಸಿನ ಸ್ವಾವಲಂಬಿ ಭಾರತದ ಪರಿಕಲ್ಪನೆಗೆ, ಆತ್ಮನಿರ್ಭರ ಭಾರತ ಸ್ವದೇಶಿ ಸಂಕಲ್ಪ ಅಭಿಯಾನಕ್ಕೆ ಉಡುಪಿ ಜಿಲ್ಲೆಯ ಸಮಸ್ತ ನಾಗರಿಕರಾದ ನಾವೆಲ್ಲರೂ ಸೇರಿ ಬೃಹತ್ ಸ್ವದೇಶಿ ಹಬ್ಬವನ್ನು ಸಮರ್ಪಿಸೋಣ ಬನ್ನಿ. ಈ ಬೃಹತ್ ಸ್ವದೇಶಿ ಹಬ್ಬವು ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಒಂದರವರೆಗೆ ಉಡುಪಿ ದೊಡ್ಡನಗುಡ್ಡೆಯ ತೋಟಗಾರಿಕಾ ಇಲಾಖೆಯ ರೈತ ಸೇವಾ ಕೇಂದ್ರದಲ್ಲಿ ಅತ್ಯಂತ ಅದ್ಧೂರಿಯಿಂದ ನೆರವೇರಲಿದೆ. ಕೈಮಗ್ಗದ ನೇಕಾರಿಕೆ, ಕುಂಬಾರಿಕೆ, ಕಮ್ಮಾರಿಕೆ, ಬಡಗಿ, ಜೇನು ಕೃಷಿ, ಆಲೆಮನೆ ಮುಂತಾದ ಗುಡಿ ಕೈಗಾರಿಕೆಗಳನ್ನು ನಿಮ್ಮ ಮಕ್ಕಳಿಗೆ ತೋರಿಸುವಂತಹ ಒಂದು ಅಪೂರ್ವ ಅವಕಾಶ. ಕೃಷಿ ಕೌಶಲದ ವೈವಿಧ್ಯಮಯ ಮಳಿಗೆಗಳು, ಆಹಾರೋತ್ಸವ, ಸಸ್ಯಗಳ ಬೃಹತ್ ಸಂಗ್ರಹ ಇರುವ ಸಸ್ಯೋತ್ಸವ ಕೂಡ ನಡೆಯಲಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕೃಷಿ, ತೋಟಗಾರಿಕಾ ಇಲಾಖೆಯ ವಿವಿಧ ಯೋಜನೆಗಳು, ಮುದ್ರಾ, ಉಜ್ವಲ, ಸ್ಟಾರ್ಟ್ಅಪ್ ಇಂಡಿಯಾ, ಕೌಶಲ್ಯ ಅಭಿವೃದ್ಧಿ, ಪಿಎಂಇಜಿಪಿ, ಪಿಎಂಎಫ್ಎಂಇ, ಪಿಎಂ ಸೂರ್ಯಘರ್ ಇತ್ಯಾದಿ ಯೋಜನೆಗಳ ಬಗ್ಗೆ ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಮತ್ತು ಮಾರ್ಗದರ್ಶನ ಇರಲಿದೆ. ನಾನು ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸಲು ಆದ್ಯತೆ ನೀಡುತ್ತೇನೆ ಎಂಬ ಬೃಹತ್ ಆತ್ಮನಿರ್ಭರ ಭಾರತ ಸಹಿ ಸಂಗ್ರಹ ಅಭಿಯಾನದಲ್ಲೂ ನಾವೆಲ್ಲರೂ ಭಾಗವಹಿಸೋಣ. ಈ ಹಬ್ಬದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಸ್ವದೇಶಿ ಸಂಕಲ್ಪ ಅಭಿಯಾನವನ್ನು ಯಶಸ್ವಿಗೊಳಿಸೋಣ ಬನ್ನಿ.